ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ, ಜನಪರ ಸಂಘಟನೆಗಳ ಹೋರಾಟಕ್ಕೆ, ಜನಪರ ಸಂಘಟನೆಗಳ ಹೋರಾಟಕ್ಕೆ ಜೈ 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 ಭೀಮ್, ಜೈ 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 ಭೀಮ್.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ
ಜಿಂದಾಬಾದ್ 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 ಜಿಂದಾಬಾದ್.
ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್.
ಜಿಂದಾಬಾದ್. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ.
ಸನಾತನವಾದಿಗಳಿಗೆ, ಸನಾತನವಾದಿಗಳಿಗೆ, ಕೋಮುವಾದಿಗಳಿಗೆ, ಕೋಮುವಾದಿಗಳಿಗೆ, ಸಂವಿಧಾನ ವಿರೋಧಿಗಳಿಗೆ, ಸಂವಿಧಾನ ವಿರೋಧಿಗಳಿಗೆ, ಸನಾತನವಾದಿಗಳಿಗೆ, ಸನಾತನವಾದಿಗಳಿಗೆ, ದೇಶದ್ರೋಹಿಗಳಿಗೆ, ದೇಶದ್ರೋಹಿಗಳಿಗೆ, ಸಂವಿಧಾನ ವಿರೋಧಿಗಳಿಗೆ, ಸಂವಿಧಾನ ವಿರೋಧಿಗಳಿಗೆ, ಸಂವಿಧಾನ ವಿ- ವಿರೋಧಿಗಳಿಗೆ ಜಿಂದಾಬಾದ್, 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 ಜಿಂದಾಬಾದ್! ಜೈ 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 ಭೀಮ್! ಜೈ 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 ಭೀಮ್! ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನು ಮೋಸ ಮಾಡಿದ ಕೋಮುವಾದಿಗಳಿಗೆ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನು ಅಪಮಾನ ಮಾಡಿದ ಕೋಮುವಾದಿಗಳಿಗೆ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನು ಅಪಮಾನ ಮಾಡಿದ ಕೋಮುವಾದಿಗಳಿಗೆ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನು ಅಪಮಾನ ಮಾಡಿದ ಸನಾತನವಾದಿಗಳಿಗೆ, ಸನಾತನವಾದಿಗಳಿಗೆ, ಸನಾತನವಾದಿಗಳಿಗೆ ಜಿಂದಾಬಾದ್, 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 ಜಿಂದಾಬಾದ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ದಲಿತ ವಿರೋಧಿ ಕೋಮುವಾದಿಗಳಿಗೆ, ದಲಿತ ವಿರೋಧಿ ಕೋಮುವಾದಿಗಳಿಗೆ ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಸಂವಿಧಾನ ವಿರೋಧಿಗಳಿಗೆ, ಸಂವಿಧಾನ ವಿರೋಧಿಗಳಿಗೆ, ಕೋಮುವಾದಿಗಳಿಗೆ, ಕೋಮುವಾದಿಗಳಿಗೆ, ಜಾತಿವಾದಿಗಳಿಗೆ, ಜಾತಿವಾದಿಗಳಿಗೆ, ಸಂವಿಧಾನ ವಿರೋಧಿಗಳಿಗೆ, ಸಂವಿಧಾನ ವಿರೋಧಿಗಳಿಗೆ, ಜಾತಿವಾದಿಗಳಿಗೆ, ಜಾತಿವಾದಿಗಳಿಗೆ ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಸಂವಿಧಾನ ವಿರೋಧಿಗಳಿಗೆ.
ಅಂತ ಎಲ್ಲ ಜನಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ಸ್ವಯಂ ಪ್ರೇ- ಪ್ರೇರಿತ ಬಂದನ್ನ ಘೋಷಣೆ ಮಾಡಿದ್ದೀವಿ. ಇದರಲ್ಲಿ ನೈಂಟಿ ಪರ್ಸೆಂಟ್ ಈ ಕೋಲಾರ ಜಿಲ್ಲೆಯಲ್ಲಿ ನಮಗೆ ಬಂದನ್ನ ಸಕ್ಸಸ್ ಆಗಿದೆ. ಆಗ ಇದು ಏನಾದ್ರೆ ತೋರಿಸ್ತದೆ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಸನಾತನ ಅಧಿ ಸನಾತನವಾದಿಗಳ ಆ, ಅಧಿಕಾರ ಇಲ್ಲಿ ದೇಶ ದ್ರೋಹ ಅಧಿಕಾರವಾಗಿದೆ ಅಂತೇಳಿ ಇದರಲ್ಲಿ ರುಜುವಾಗಿದೆ. ಇದ್ರ ಜೊತೆಗೆ ಕೆಲವೊಂದು ಕೆಲವೊಬ್ಬರು ವಿಶೇಷವಾಗಿ ಹೇಳ್ಬೇಕಾದ್ರೆ ನಮ್ಮ B M L factory B M L ಫ್ಯಾಕ್ಟರಿಯಲ್ಲಿ ಇರ್ತಕ್ಕಂಥ ಕಾರ್ಮಿಕರೆಲ್ಲ ಕೂಡ ನಮ್ಮ ಜೊತೆ ಬೆಂಬಲಕ್ಕೆ ನಿಂತಿದ್ದಾರೆ. ಆದ್ರೆ ಅಲ್ಲಿನ ಮ್ಯಾನೇಜ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಕಂಟ್ರೋಲ್ ಅಲ್ಲಿ ಇರ್ತಕ್ಕಂಥ ಮ್ಯಾನೇಜ್ಮೆಂಟ್ ಅಲ್ಲಿ ರಜವನ್ನ ಕೊಡದೆ ಅಲ್ಲಿರ್ತಕ್ಕಂಥ ಕಾರ್ಮಿಕರನ್ನ ಕೆಲ್ಸಕ್ಕೆ ಬರ್ರಿ ಬನ್ನಿ ಅಂತೇಳಿ ಒತ್ತಾಯ ಮಾಡಿರ್ತಕ್ಕಂಥದ್ದು ಖಂಡನೀಯ. ನಾವೆಲ್ಲ ಸಂಘಟನೆದವರು B M L management ಅನ್ನ ಖಂಡನೆಯ ಮಾಡ್ ಖಂಡನೆ ಮಾಡ್ತೀವಿ. ಉದ್ದೇಶ ಇಡೀ ಕೆ ಜಿ ಎಫ್, ನಮ್ಮ K G F Kolar gold field ಅಲ್ಲಿ ಎಲ್ಲ ಅಂಗಡಿಗಳು ಕೂಡ ನಮ್ಮ ಬಿ ಆರ್ ಗವಾಯ್ ಅವರ ಮೇಲೆ ಬೂಟ್ ಎಸೆದಿರ್ತಕ್ಕಂಥದನ್ನ ಖಂಡಿಸಿ ಇವತ್ತಿನ ದಿನ ಸ್ವಯಂ ಪ್ರೇರಿತವಾಗಿ ಎಲ್ಲ ಕೂಡ ಅಂಗಡಿ ಮುಂಗಟ್ಟುಗಳನ್ನ ಇದುವರೆಗೂ ಬಂದ್ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಹೇಳ್ತೀವಿ. ಆದ್ರೆ ಕೂಡ ಬೆಮೆಲ್ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಕಂಟ್ರೋಲ್ ಅಲ್ಲಿ ಇರ್ತಕ್ಕಂಥ ಒಂದು ಫ್ಯಾಕ್ಟರಿಯಲ್ಲಿ ಅಲ್ಲಿನ ಮ್ಯಾನೇಜ್ಮೆಂಟ್ ಅವ್ರಿಗೆ ರಜಾ ಕೊಡದೆ ಮೋಸ ಮಾಡಿದೆ. ಅದಕ್ಕೆ ವಿಶೇಷವಾದ ಕಾರ್ಯಕ್ರಮವನ್ನ ನಾವು ಬೆಮೆಲ್ ಫ್ಯಾಕ್ಟರಿ ಮುಂಭಾಗ ಹಮ್ಮಿಕೊಳ್ಳಬೇಕಾಗಿರ್ತದೆ, ನಿಜ ಅದು. ಹಂಗಾಗಿ ಇನ್ನು ಈಗ ಹತ್ತು ಗಂಟೆ ಆಗಿದೆ, ಹತ್ತು ಗಂಟೆವರೆಗೆ ಸಕ್ಸಸ್ ಆಗಿದೆ. ಖಂಡಿತ ಇವತ್ತು ಆರು ಗಂಟೆ ತನಕ ನಮ್ಮ ಕೆ ಜಿ ಎಫ್ ತಾಲೂಕಲ್ಲಿ ಎಲ್ಲ ಕೂಡ ಅಂಗಡಿಗಳನ್ನ ಮುಚ್ಚಿ ನಮಗೆ ಬೆಂಬಲವನ್ನ ನೀಡ್ತಾ ಇದ್ದಾರೆ. ಅವ್ರಿಗೆಲ್ಲ ಧನ್ಯವಾದಗಳನ್ನ ಮೂರು ಗಂಟೆ ಮೇಲೆ ಹೇಳ್ತೀವಿ. ಇದೇ ತರ ಶಾಂತಿಯುತವಾಗಿ ನಾವು ಮಾಡ್ತೀವಿ. ಯಾವತ್ತು ಕೂಡ ನಾವು ಶಾಂತಿ ಪ್ರಿಯರು, ನಾವು ಗೌತಮ ಬುದ್ಧನ ಅನುಯಾಯಿಗಳು, ಅಣ್ಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಂಶ ವಂಶಸ್ಥರು. ನಾವು ಯಾವ ಯಾವತ್ತೂ ಕೂಡ ಅಹಿಂಸೆಯನ್ನ ಬಿಟ್ಟು ನಾವು ಯಾವುದೇ ಕೆಟ್ಟ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳಲ್ಲ ಅಂತೇಳಿ ಹೇಳ್ತಾ, ಪೊಲೀಸ್ನವರು ಇಲ್ಲಿ ನಮ್ಮ ಜೊತೆಯಲ್ಲೇ ಇದ್ದಾರೆ. ನಮ್ಮ ಹೋರಾಟ ಹೆಂಗಿದೆ ಅಂತೇಳಿ ಅವರು ಕೂಡ ನೋಡ್ತಾ ಇದ್ದಾರೆ. ಕೆಲವರು ಈ ಬ- ಹೋರಾಟದಲ್ಲಿ ಭಾಗವಹಿಸಲಿಲ್ಲ ಅಂತ ಹೇಳಿದ್ರು ಕೂಡ ನಮಗೆ ಫೋನ್ ದೂರವಾಣಿ ಮುಖಾಂತರ ನಮಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಅವರು ಕೂಡ ಧನ್ಯವಾದವನ್ನು ಹೇಳ್ತಾ, ಈ ಬಂದು ಸಕ್ಸಸ್ ಆಗೇ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಇಲ್ಲಿ ಬಂದಿರತಕ್ಕಂಥ ಎಲ್ಲಾ ಸಂಘಟನೆದವರಿಗೆ thanks ಅನ್ನ ಹೇಳ್ತೀವಿ. ದಯವಿಟ್ಟು ಪ್ರೆಸ್ನವರು ಈ ವಿಚಾರವನ್ನ ಡೆಲ್ಲಿಗೆ ಮುಟ್ಟಬೇಕು. ನೀವೇ ನಮ್ಮ ಶಕ್ತಿ, ಜನಗಳ ಶಕ್ತಿ ಪ್ರೆಸ್ನವರೇ. ನೀವು ಇದನ್ನ ಡೆಲ್ಲಿಗೆ ಮುಟ್ಟೋ ತರ ಸುದ್ದಿ ಮಾಡ್ಬೇಕಂತೇಳಿ ನಾವು ಮನವಿ ಮಾಡ್ಕೊಳ್ತೀವಿ. ಧನ್ಯವಾದ. ಜೈ ಭೀಮ್.
ಜನಪರ ಸಂಘಟನೆಗಳ ಹೋರಾಟಕ್ಕೆ, ಸಂವಿಧಾನ ವಿರೋಧಕ್ಕೆ, ಕೈಗಾ ಸಚಿವಾಲಯಕ್ಕೆ.